Hi friends, welcome back to Yakshit Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಗಳವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ನಂದು ಹೇಗೆ ಮೂವ್ ಆನ್ ಆಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ಮಂಗಳವಾರ ಬೆಳಿಗ್ಗೆನೆ ಬಾಗಿಲಿಗೆ ತುಂಬ ಸಿಂಪಲ್ಲಾಗಿ ರಂಗೋಲಿನೂ ಸಹ ಹಾಕಿದ್ದೀನಿ. ಹಾಗೆ ವೆದರ್ ನೋಡ್ತಿದ್ರೆ ತುಂಬ ಕೂಲಾಗಿದೆ.
ಮಗನೂ ಸಹ ಮಲಗಿಬಿಟ್ಟಿದ್ದಾನೆ. ಆ್ಯಕ್ಚುಲಿ ನೋಡಿ, ರಾತ್ರಿ ಬಾ ಮಗನೇ ಮಲಗು ಅಂತಂದರೆ ಬರಲೇ ಇಲ್ಲ ನನ್ನ ಮಗ. ಅವನಿಗೆ ನಮಗೆ ಒಳ್ಳೆ ನಿದ್ದೆ ಬರುವಾಗ ಅವನಿಗೆ ಎಂತ ಆಗುತ್ತೆ ಅಂದರೆ ಅವನಿಗೆ ಒಳ್ಳೆ ಆಟ. ಸೊ ನನಗೆ ಅಮ್ಮ ಉಚ್ಚೆ ಮಾಡ್ತೀನಿ, ನೀರು ಕುಡಿತೀನಿ ಅಂತೇಳಿ ಆಚೆ ಎಬ್ಬರ್ಸ್ಕೊಂಬರ್ತಾನ. ನಾನು ನೀರನ್ನ ನಾನೆಂತ ಮಾಡ್ತೀನಿ ಅಂದರೆ ನೀರನ್ನ ಬಾಟಲ್ನ ತಗೊಂಡು ನಾನು ಆ ದಿಂಬ ಹತ್ರನೇ ಇಟ್ಕೊಂಡ್ಬಿಡ್ತೀನಿ. ಸೊ ಅವನಿಗೆ ಅವಾಗ ಇದರಿಂದ ಆಚೆ ಬಂದು ಆಟ ಆಡೋಕ್ಕಾಗಲ್ಲ. ಆದರೆ ಅಮ್ಮ ನನಗೆ <laughs> ರೆಸ್ಟಿಗೆ ಹೋಗಬೇಕು ಅಂದರೆ ಉಚ್ಚೆ ಮಾಡಬೇಕು ಅಂತಿರ್ತಾನೆ. ಸೊ ಹಾಗಾಗಿ ಆಚೆ ಕರ್ಕೊಂಬಂದ್ಬಿಟ್ರೆ ಈ ಥರ ಆದರೂ ಮಾಡಿದ್ರೆ ಇದರಿಂದ ಆಚೆ ಬಂದ್ಬಿಡ್ಬೋದು, ಚೆನ್ನಾಗಿ ಆಟಾಡ್ಬೋದು ಅಂತ ಅಂದ್ಕೊಂಡ್ಬಿಡ್ತಾನ. ಸೊ ಹಾಗಾಗಿ ಅವನು ನಾನು ಬಾ ಮಗನೇ ಮಲಗಿ ಬರೋ, ನಂಗೆ ತುಂಬ ನನಗೆ ಎಂತ ಗೊತ್ತಾ ಫ್ರೆಂಡ್ಸ್, ಫುಲ್ಲು ನಿದ್ದೆಲಿ ಇರ್ತೀನಿ ನಾನು. ಅಂದರೆ ನನಗೆ ಎಷ್ಟು ಅವನು ಏನಾದರೂ ಎಬ್ಬಿಸಿದ್ರೆ ತುಂಬ ಡಿಸ್ಟರ್ಬೆನ್ಸ್ ಅನಿಸುತ್ತೆ. ಅಮ್ಮ ಅಮ್ಮ ಬಾ ಅಮ್ಮ ಅಂತ ಕರೀತಿರ್ತಾನೆ. ಬಂದರೆ ರಾತ್ರಿ ಬಾರೋ ಮಲ್ಕೋ ಗುಂಡ ಅಂತಂದರೆ ನನ್ನ ಮಗ ಬರಲೇ ಇಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಆಟ ಸಾಮಾನೆಲ್ಲ ಆ್ಯಕ್ಚುಲಿ ಇದರಲ್ಲಿ ಇಟ್ಟಿರ್ತೀನಿ. ಅದರಲ್ಲಿ ಏನೇನೋ ಮಾಕವನೆ, ಬಟ್ಟೆನೋ ಅವ್ರ ಅಪ್ಪಾಜಿದು ತೆಗ್ದು ಹಾಕವನೆ. ಸೊ ಬರೋದೇ ಇಲ್ಲ ತುಂಬ. ಯಪ್ಪ, ನಿಮಗೂ ಹೀಗೆ ಆಗುತ್ತಾ ಫ್ರೆಂಡ್ಸ್? ನೀವು ಆ್ಯಕ್ಚುಲಿ ನನಗೆ ಒಬ್ಬ ಮಗುನೇ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ನೀವೆಲ್ಲ ಅದೆಷ್ಟು ಇಬ್ಬಿಬ್ಬರನ್ನ ಅದು ಹೆಂಗೆ ಮೇಂಟೈನ್ ಮಾಡ್ತೀರೋ, 3 ಮೆಂಬರ್ಸ್ ಅದು ಹೆಂಗೆ ನಮ್ಮ ಅಪ್ಪ ಅಮ್ಮ ಯಾವ ಥರ ಮೇಂಟೈನ್ ಮಾಡಿದ್ರಪ್ಪ ನಮಗೆ ಅಂತ ನನಗೆ ಒಂದೊಂದು ಸಲ ಯೋಚನೆ ಆಗ್ಬಿಡುತ್ತೆ ಗೈಸ್. ಹಂಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಒಬ್ಬರೇ ನನಗೆ ತುಂಬ ತಲೆನೋವು, ಅಂದರೆ ಮೀನ್ಸ್ ಅವನು ತುಂಬ ಟಾರ್ಚರ್ ನನ್ನ ಮಗ. ಒಂದು ಬಟ್ಟೆ ಒಗೆಯೋಕೆ ಬಿಡಲ್ಲ, ಒಂದು ಪಾತ್ರೆ ತೊಳೆಯೋಕೆ ಬಿಡಲ್ಲ, ಒಟ್ಟು ಅವನ ಹತ್ರನೇ ಇರಬೇಕು ನಾನು ಯಾವಾಗಲೂ, ಹಾಗೆ ಮಾಡ್ತಿರ್ತಾನೆ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಇಲ್ಲಿ ಸ್ವಲ್ಪ ಪಾತ್ರೆ ಇದ್ದಾವೆ, ಸಿಂಕಲ್ಲಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಸೊ let start friends. ಇನ್ನು ಮಲಗಿದ್ದಾನಲ್ಲ, ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಅವನ ಎದ್ರೆ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಟಾರ್ಚರು. ಅಮ್ಮ ಚಾಕ್ಲೇಟು, ಅಮ್ಮ ಬಾ, ಅಮ್ಮ ಚಾಕ್ಲೇಟು, ಅಮ್ಮ ಮೊಬೈಲ್ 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 ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾನೆ. ನಾನು ಬಿಡಿಸಿದ್ದೆ ಆ್ಯಕ್ಚುಲಿ ಅವನಿಗೆ. ಅಮ್ಮ ಮೊಬೈಲು, ಅಮ್ಮ ಚಾಕ್ಲೇಟು, ಬರೀ ಇದೇ ಆಗುತ್ತೆ. ನನಗೆ ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಇನ್ನು ಅವ್ರ ಅಪ್ಪಾಜಿ ಇದ್ದರೆ ನನ್ನ ಹತ್ರ ಬರಲ್ಲ, ಅವ್ರ ಅಪ್ಪನ ಹತ್ರ ಕುಣ್ಕೊಂಡು ತಲೆಹರಟೆ ಮಾಡಿಕೊಂಡು ಇರ್ತಾನೆ. ಬಟ್ ಅವರಿಲ್ಲ ಅಂತಂದರೆ ನನಗೆ ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್. ನೆನ್ನೆ ಬಟ್ಟೆ ಒಗ್ಯಕ್ಕೆ ಬಿಟ್ಟಿಲ್ಲ ನನಗೆ. ಒಂದು 6, 7, 8 ಟೈಮ್ಸ್ ಎದ್ದು ಬಂದಿದ್ದೀನಿ. ಸ್ವಲ್ಪ ಇದ್ದಿದ್ದು ಬಟ್ಟೆ.
ಅಷ್ಟಕ್ಕೆ 10 ಸಲ ಎಬ್ಬರ್ಸ್ಕೊಂಬಂದಿದ್ದಾನೆ. ಬರೋವರೆಗೂ ಬಿಡಲ್ಲ, ಹಠ ಮಾಡ್ತಾನೆ. ನಿನ್ನೆ ರಾತ್ರಿ ನನಗೆ ಫುಲ್ ನಿದ್ದೆ, ಅವನಿಗೆ ಮಾತ್ರ ಫುಲ್ ಆಟ ಹಂಗಾಗ್ಬಿಟ್ಟಿತ್ತು. ಇವಾಗ ಒಂದು ಆಟ ಆಡೋ ವಯಸ್ಸಲ್ವ, ಸೊ ಹಾಗೆ ಅಂತ ಅನಿಸುತ್ತೆ. ಸೊ ಇವಾಗ ಕೆಲಸನ ಶುರು ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಟೈಮ್ ಕೂಡ ತುಂಬಾ ಆಗ್ಬಿಡ್ತು.
ಹಾಗೆ ಫ್ರೆಂಡ್ಸ್, ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಇವಾಗ ನಾನು ನೋಡಿ ಎಷ್ಟು ಇದು ಮಾಡ್ಕೊಂಬಿಟ್ಟಿದ್ದೀನಿ. ಅಂದರೆ ರಾತ್ರಿ ನಾನು ಕ್ಲೀನ್ ಮಾಡೋಣ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಆಗಲೇ ನಾನು ಆಲ್ರೆಡಿ ರೀಸನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಹಿಂದಿನ ಲಾಗಲ್ಲಿ. ಸೊ ಆ ರೀಸನ್ನಿಂದ ನನಗೆ ನೈಟು ಕ್ಲೀನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ನಾನು ಎಲ್ಲ ಬೆಳಗ್ಗೆನೇ ಮಾತ್ರ ನಾನು ಅಡುಗೆ ಮನೆಯನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಶುರು ಮಾಡ್ತೀನಿ. ಅದಾದಮೇಲೆ ಇನ್ನು ಇಲ್ಲಿ ನೋಡಿ ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡ್ಕೊಂಬಿಟ್ಟು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಫ್ರೆಂಡ್ಸ್ ನಾನಿವತ್ತು ತಿಂಡಿಗೆ ಅಂತೇಳಿ ನಾನು ಅವಲಕ್ಕಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಅಡುಗೆ ಮಾಡೋದು ಬೇಡ, ತಿಂಡಿನೇ ಮಾಡ್ಕೊಂಬಿಡೋಣ ಅಂತೇಳಿ. ಆ್ಯಕ್ಚುಲಿ ನನ್ನ ಮಗನಿಗೆ ಅವಲಕ್ಕಿ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವನಿಗೆ ಇಷ್ಟ ಆದದ್ದು ಇವತ್ತು ಮಾಡೋಣ ಅಂತೇಳಿ ನಾನಿವತ್ತು ಅವಲಕ್ಕಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನಾನು ಮೊಳಕೆ ಕಟ್ಟಿದ್ದಲ್ಲೂ ಮೊಳಕೆ ಕಾಳು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನು ಪುದೀನ ಅಲ್ಲಿ ನೀವು ಡ್ರೈ ಆಗಿರೋದು ನೋಡಿದ್ರಲ್ಲ, ಅದು ಪುದೀನ, ಅದು ಚೆನ್ನಾಗಿ ಡ್ರೈ ಆಗಿದ್ದನ್ನು ಪೌಡ್ರ್ ಮಾಡಿ ಒಂದು ಬಾಕ್ಸಿಗೆ ತುಂಬಿಟ್ಕೊಂಡ್ರೆ ನಮಗೆ ಪುದೀನ ಅವಶ್ಯಕತೆ ಇದ್ದಾಗ ನಾವು ಬಳಸ್ಕೋಬೋದು. ಹಾಗೆ ಸ್ವಲ್ಪ ಸಾಂಬಾರಿತ್ತು ಫ್ರೆಂಡ್ಸ್ ರಾತ್ರಿದು, ಸೊ ಹಾಗಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೆ. ಯಾಕೆಂದರೆ ನನ್ನ ಹಸ್ಬೆಂಡು ಏನಾದರೂ ತಿಂಡಿ ಮಾಡಿದ್ರು ಪರವಾಗಿ, ತಿಂಡಿ ಏನಾದರೂ ಮಾಡಿದ್ರೆ ಅವರಿಗೆ ಸೈಡಿಗೆ ಸಾಂಬಾರು ಇರಲೇಬೇಕು. ಸೊ ಹಾಗಾಗಿ ಸ್ವಲ್ಪ ಇತ್ತು, ಅವ್ರಿಗಾಗುತ್ತಲ್ಲ ಅಂತೇಳಿ ಸಾಂಬಾರನ್ನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನು ಅವಲಕ್ಕಿ ನಾವು ಈರುಳ್ಳಿ ಎಲ್ಲನೂ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಅವಲಕ್ಕಿನ ನೆನೆಸ್ಬಿಡ್ತೀನಿ. ಯಾಕಂದರೆ ಇವು ತುಂಬ ಗಟ್ಟಿ ಇದೆ ಅವಲಕ್ಕಿ. ಸೊ ಹಾಗಾಗಿ ಅದು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇದು ನೆನೀಲಿ ಅಂತೇಳಿ ನಾನು ಇದನ್ನು ಒಂದು 20-25 ನಿಮಿಷ ನೆನೆಸ್ಕೊಂಡೆ ಫ್ರೆಂಡ್ಸ್. ಅವಲಕ್ಕಿ ಎಷ್ಟೇ ಹೊತ್ತು ನೆನೆಸಿದ್ರೂ ಕೂಡ ಅವಲಕ್ಕಿ ಮಾತ್ರ ತುಂಬ ಮೆತ್ತಗಾಗೋದೇ ಇಲ್ಲ. ನಾನೇನು ಅನ್ಕೊತಿದ್ದೆ ಅಂತಂದರೆ ಮುಂಚೆ ಎಲ್ಲ ಜಾಸ್ತಿ ನೆನೆಸ್ಬಿಟ್ರೆ ಅವಲಕ್ಕಿ ತುಂಬ ಮುದ್ದೆ ಆಗಿಬಿಡುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಎಷ್ಟೋ ಸಲ ನಾನು ಅದನ್ನು ಕೂಡ ಟ್ರೈ ಮಾಡೇ ಬಿಟ್ಟಿದ್ದೀನಿ. ಜಾಸ್ತಿ ಹೊತ್ತು ನೆನೆಸಿದ್ರು ಕೂಡ ಅವಲಕ್ಕಿ ನಾರ್ಮಲಾಗಿಯೇ ಒಗ್ಗರಣೆ ಎಲ್ಲ ಮಾಡಿದ್ಮೇಲೆ ತುಂಬ ಚೆನ್ನಾಗಾಗುತ್ತೆ. ಸೊ ನಾನಂತೂ ಫ್ರೆಂಡ್ಸ್ ಅರ್ಧ ಗಂಟೆ ಮೇಲೆ ನೆನೆಸಿದ್ದೀನಿ, ಬಟ್ ಅದು ಮುದ್ದೆ ಆಗಲಿಲ್ಲ. ಚೆನ್ನಾಗಿ ರೈಸ್ ಅಂತ ರಬ್ಬರ್ ಥರ ಮಾಮೂಲಿ ಥರನೇ ಆಗಿತ್ತು. ಸೊ ಆ ಥರ ಏನೂ ತೊಂದರೆ ಇಲ್ಲ, ಎಷ್ಟೊತ್ತಾದರೂ ನೀವು ಅವಲಕ್ಕಿನ ನೆನೆಸ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಹೇಗೆ ಮಾಡ್ತೀರಾ ಅವಲಕ್ಕಿ ಒಗ್ಗರಣೆ, ಅದೇ ಥರ ನಾನು ಸಹ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಮತ್ತು ಶೇಂಗಾ ಬೀಜನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಹೆಚ್ಚಿ ತಗೊಂಡಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಜೊತೆಗೆ ಕರಿಬೇವು ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಅರಿಶಿನ ಪುಡಿ ಜೊತೆಗೆ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಫ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ ಇವಾಗ ಹುಳಿ ರೆಡಿ ಆಯಿತು. ಈಗ ನಾನು ಇದಕ್ಕೆ ನೆನೆಸಿ ಇಟ್ಟಿರುವಂತಹ ಅವಲಕ್ಕಿ ಏನಿದೆಯಲ್ಲ ಅದನ್ನು ನೀರನ್ನ ತೆಗೆದ್ಬಿಟ್ಟು ಚೆನ್ನಾಗಿ ಈ ಥರ ಹಿಂಡಿ ಅದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇದನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಜೊತೆಗೆ ನಾನು ಇದಕ್ಕೆ ತೆಂಗಿನಕಾಯಿ ತುರಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿನೇ ಅವಲಕ್ಕಿಗೆ ಒಂದು ಒಳ್ಳೆಯ ರುಚಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ತೆಂಗಿನಕಾಯಿ ತುರಿ ಆ್ಯಡ್ ಮಾಡಿ ಸೊ ಅದಾದಮೇಲೆ ಫ್ರೆಂಡ್ಸ್, ಇನ್ನು ತಿಂಡಿ ಎಲ್ಲ ಆಯಿತು. ಹಾಗೆ ಕಿಚನ್ನು ಕ್ಲೀನ್ ಮಾಡಿಕೊಂಡೆ. ಹಾಗೆ ನಂದು ಅಡುಗೆನೂ ಅಂದರೆ ಬ್ರೇಕ್ಫಾಸ್ಟು ಸಹ ಆಯಿತು ನಂದು, ಹಾಗೆ ನನ್ನ ಮಗಂದು ಸಹ ಆಯಿತು. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಬಟ್ಟೆನ ಒಗ್ದಾಕಿದ್ದೆ ನಾನು ಮಂಡೇ. ಸೊ ಮಂಡೇ ನೈಟೆಲ್ಲ ಚೆನ್ನಾಗಿ ಮಳೆ ಬಂತು. ಸೊ ಹಾಗಾಗಿ ಬಟ್ಟೆ ಯಾವ ಗತಿಯಾಗಿದ್ದಾವೆ ನೋಡೋಣ ಅಂತೇಳಿ ನಾನು ಮೇಲೆ ಬಂದೆ. ನೋಡಿದ್ರೆ ಆ್ಯಕ್ಚುಲಿ ನಾನು ಕ್ಲಿಪ್ನ ಹಾಕಿದ್ದೆ, ಕ್ಲಿಪ್ ಹಾಕಿರೋ ಯಾವೂ ಬಿದ್ದಿರಲಿಲ್ಲ. ಅವೆಲ್ಲ ಒಂದು ಸ್ವಲ್ಪ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದ್ವು. ಅಂತಂದರೆ ಗಾಳಿ ಚೆನ್ನಾಗಿ ಬಂದಿತ್ತಲ್ವ, ಸೊ ಹಾಗಾಗಿ ಆ ಥರ ಆಗ್ಬಿಟ್ಟಿದ್ವು. ಇನ್ನು ಮನೆಗೆ ಒಳಗಡೆ ಹೋಗಿ ನೋಡಿದ್ರೆ ಇನ್ನು ಟೆಡ್ಡಿ ಬೇರ್ ಗತಿ ನೋಡಿರಿ ಹೇಗಾಗ್ಬಿಟ್ಟಿದೆ ಅಂತ. ಪಾಪ ಅದು ಟೆಡ್ಡಿ ಬೇರು ನಾವು ಬಜಾರಿಗೆ ಹೋದಾಗ ತೊಗೊಂಬಂದಿದ್ದು ಫ್ರೆಂಡ್ಸ್. ಅವನು ಇಷ್ಟಪಟ್ಟು ನನ್ನ ಮಗ ತಗೊಬಂದು ಅದಕ್ಕೆ ಹಿಂಸೆ ಕೊಡ್ತಾ ಇರ್ತಾನೆ. ಅದ್ರದ್ದು ಏನು ಒಳಗಡೆ ಕರಳು ಪಚ್ಚಿ ಎಲ್ಲ ಇರ್ತಲ್ಲ, ಅವೆಲ್ಲ ಆಚೆ ತೆಗ್ದು ಬಿಸಾಕ್ತಿರ್ತಾನೆ. ನಾನಂತೂ ಅದಕ್ಕೆ ಇಡಬೇಕು, ಜಿಪ್ ಹಾಕ್ಬೇಕು, ಬರೀ ಅದೇ ಆಗೋಗುತ್ತೆ.
ಚಾಕ್ಲೇಟಾ?
ಹಾಗೆ ಅವನು ಅವ್ರ ಅಪ್ಪನ ಹತ್ರ ತುಂಬ ಹಠ ಮಾಡಿ 2 ಚಾಕ್ಲೇಟ್ ತೊಗೊಂಬಂದವನೆ, ನನಗೊಂದು ಅವನಿಗೊಂದು ಅಂತೇಳಿ.
ಚಾಕ್ಲೇಟಿಗೋಸ್ಕರ ಅರ್ಧ ಅಳ್ತೀಯಲ್ಲ ನೀನು. ಅಯ್ಯೋ,
ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ಚಾಕ್ಲೇಟ್ ತಿನ್ನೋದೇ ಇಲ್ಲ, ನನ್ನ ಪಾಲಿಂದು ಅವನೇ ತಿನ್ಕೊಂತಾನೆ.
ಬಾ ಒಳಗೋಗೋಣ, ಒಳಗೋಗೋಣ ಬಾ, ಅಲ್ಲಿ ಕೂತ್ಕೋ ಬಾ, ಟಿವಿ ಹಾಕ್ತೀನಿ ಬಾ ಬೇಬಿ, ನಡಿ ಒಳಗೋಣ.
ಬೇಗ ಬೇಗ ಅವ್ನು ಚಾಕ್ಲೇಟ್ ತಿನ್ಕೊಂಬಿಟ್ಟು ಇತ್ತೀಚೆಗೆ ತುಂಬಾ ಕೇಳ್ತಿದ್ದಾನೆ ಚಾಕ್ಲೇಟು ಚಾಕ್ಲೇಟು. ಅವನು ಆ್ಯಕ್ಚುಲಿ ಚಾಕ್ಲೇಟ್ ಇಷ್ಟಪಡ್ತಿಲ್ಲ, ಇವಾಗಂತೂ ಬರೀ ಚಾಕ್ಲೇಟು ಚಾಕ್ಲೇಟು ಅಂತಲೇ ಇದ್ದಾನೆ.
ಹಾ, ನಂಗೆ ಚಾಕ್ಲೇಟು
ಸ್ವಲ್ಪ ಅವಾಯ್ಡ್ ಮಾಡಬೇಕು, ಯಾಕಂದರೆ ಅಲ್ಲಿ ಕೊಳ್ತ್ರೆ ತುಂಬ ಕಷ್ಟ, ಉಳ್ಕಲ್ಲಾಗ್ಬಿಟ್ರೆ. ನಾವೇ ದೊಡ್ಡವರಾಗೆ ನಮಗೆ ತಡ್ಕೊಳಕ್ಕಾಗಲ್ಲ, ಮಕ್ಕಳು ಹೇಗೆ ತಡ್ಕೊಳ್ತಾರೆ ಆ ಉಜ್ಜೋ ತನಕ.
ನಾನು ತಿಂತೀನಿ. Thanks thanks
so ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಹಾಗೆ ನನಗೆ ಕೊಟ್ಟ ತಿನ್ನಮ್ಮ ಅಂತ, ಬಟ್ ಅದನ್ನು ಅವನೇ ಇಸ್ಕೊಂಡು ತಿಂದ.
thanks. ಯಾವುದು ಟಿವಿ ಹಾಕೋಣ?
ಅದಾದಮೇಲೆ ಫ್ರೆಂಡ್ಸ್, ಇನ್ನು ನಾವು ಇವತ್ತು ಔಟ್ಸೈಡ್ ಹೋಗೋಣ ರೀ ಜಾತ್ರೆ. ನೀನು ಭಾನುವಾರ ಮತ್ತು ಮಂಡೇ ಕರ್ಕೊಂಡು ಹೋಗಲಿಲ್ಲ, ಪ್ಲೀಸ್ ಇವತ್ತು ಹೋಗೋಣ ಅಂತೇಳಿ ಹೊರಗಡೆ ಹೊರಟ್ವಿ. ನನಗೆ ನನ್ನ ಮಗನಿಗೆ ಆಚೆ ಸುತ್ತಾಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ನನ್ನ ಹಸ್ಬೆಂಡಿಗೆ ಕೇಳ್ತಾ ಇರ್ತೀವಿ, ಒಂದೊಂದು ಸಲ ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಫ್ರೆಂಡ್ಸ್, ಅಟ್ಲೀಸ್ಟ್ ಒಂದು ರೌಂಡ್ ಆದರೂ ಹೋಗ್ಬರ್ತೀನಿ, ನಮಗೆ ತುಂಬಾ ಹತ್ತಿರ ಇದೆಯಾ ಸಿಟಿ. ಹಾಗಾಗಿ ಅದಾದಮೇಲೆ ಜಾತ್ರೆಗೆ ಬಂದ್ವಿ ಫ್ರೆಂಡ್ಸ್. ಮಳೆ ಅಂದರೆ ಮಳೆ, ಜೊತೆಗೆ ಇಲ್ಲಿ ಏನೇ ತಗೊಂಡ್ರು 20 ರೂಪಾಯಿ 20 ರೂಪಾಯಿ ಅಂತ ಬಂದಿತ್ತು ಜಾತ್ರೆಗೆ. ಏನೇ ತಗೊಂಡ್ರು 20 ರೂಪಾಯಿ. ನನಗಂತೂ ಖುಷಿಯಾಗ್ಬಿಟ್ಟು ಆ ಮಳೆಯಲ್ಲೇ ಇಳ್ದೋಗ್ಬಿಟ್ಟೆ ನಾನು. ಸೊ ಜಾತ್ರೆ ನಾವು ನೋಡಲೇ ಇಲ್ಲ, ಅಟ್ಲೀಸ್ಟ್ ಒಂದು ಸಣ್ಣದಾಗಿ ಒಂದು ಶಾಪಿಂಗ್ ಮಾಡೋಣ ಅಂತೇಳಿ ನಾವು ಬಂದಿದ್ದು. ಅಲ್ಲಿ ಕೆಲವೊಂದನ್ನು 250, ಹಾಗೆ ಕೆಲವೊಂದುಗಳನ್ನ ಬೇರೆ ಒಂದು ಅಂಗಡಿಗಳಲ್ಲಿ ಹೋದರೆ ಎಲ್ಲ 20. ಆ ಕಿಚನ್ ಐಟಮ್ಸ್ಗೆಲ್ಲ ಏನು ಬೇಕೋ ಅವೆಲ್ಲ 20. ಹಾಗೆ ಮಕ್ಕಳು ಆಟ ಆಡೋದು, ಮತ್ತು ನಮಗೆ ಕಾಸ್ಮೆಟಿಕ್ ಇರ್ತಾವಲ್ಲ, ಕಾಜಲ್ ಅಂತೆ, ಮತ್ತು ಏನದು ನೈಲ್ ಪಾಲಿಶು, ಕ್ಲಿಪ್ಸು ಅವೆಲ್ಲ 20 ರೂಪಾಯಿ. ಏನೇ ತಗೊಂಡ್ರು 20 ರೂಪಾಯಿ ಅಂತ ಹೇಳ್ತಾಯಿದ್ರು. ನಾನು ಕೆಲವೊಂದಿಷ್ಟನ್ನು ತೊಗೊಂಬಂದೆ ಫ್ರೆಂಡ್ಸ್, ಅದನ್ನು ಸಹ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಬರ್ತಾ ಅಂದಿವೆ ಗೋಬಿನೂ ಸಹ ತೊಗೊಂಬಂದಿದ್ವಿ. ಹಾಗೆ ಮಂಡ್ಯ ಜಾತ್ರೆ ಅಂದರೆ ಮಂಡಕ್ಕಿ ತರಲೇಬೇಕಲ್ವ, ಖಾರ ಮಂಡಕ್ಕಿನೂ ಸಹ ತೊಗೊಂಬಂದಿದ್ವಿ. ಹಾಗೆ ನಾನು ಕ್ಲಿಪ್ನ ತೊಗೊಂಬಂದಿದ್ದೆ. ಈ ಕ್ಲಿಪ್ ಬಂದ್ಬಿಟ್ಟು 5 ಕ್ಲಿಪ್ ಇದ್ವು, ಇವಕ್ಕೆ 20 ರೂಪಾಯಿ. ಜೊತೆಗೆ ಸೋಪಿಂದು ಏನಿದೆಯಲ್ಲ ಅದನ್ನು ಕೂಡ 20 ರೂಪಾಯಿ. ಹಾಗೆ ಅನ್ನದ ಕೈ ಮತ್ತು ಸಾಂಬಾರು ಹಾಕೋ ಸೌಟು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಪುಟಾಣಿವು ನಮ್ಮ ಮನೇಲಿದ್ವು, ಆದರೂ ನನಗೆ ಕ್ಯೂಟ್ ಆಗಿದ್ವಲ್ಲ, ಸೊ ಹಾಗಾಗಿ ಅವನು ಸಹ ಹಿಡ್ಕೊಂಬಂದ್ಬಿಟ್ಟೆ ನಾನು. ಅದಾದಮೇಲೆ ಇನ್ನು ಇದನ್ನು ಸೋಪಿನ ಡಬ್ಬ, ಇದು 20 ರೂಪಾಯಿ ಲಾಸ್ ಇಲ್ಲ ಫ್ರೆಂಡ್ಸ್. ಹಾಗೆ ನನಗೆ ಈ ಥರ ಕ್ಲಿಪ್ ಇಷ್ಟ ಆಯಿತು.
ಸಣ್ಣ ಮುತ್ತಿನ ಮಣಿಗಳ ಥರ ಅದನ್ನು ತೊಗೊಂಬಂದೆ. ಹಾಗೆ ಒಂದು ನೈಲ್ ಪಾಲಿಷ್, ಹಾಗೆ ಒಂದು ಕ್ಲಿಪ್ಪು, ಇಷ್ಟನ್ನು ತೊಗೊಂಬಂದೆ. ಹಾಗೆ ಒಂದು ಮರ ಬೇಕಿತ್ತು ನನಗೆ ಕಸ ಎತ್ತಾಕಲಿಕ್ಕೆ, ನಮ್ಮ ಮನೇದು ಒಡೆದೋಗಿತ್ತು, ಹಾಳಾಗಿತ್ತು ಅಂತೇಳಿ. ಅದಾದಮೇಲೆ ಇಷ್ಟು ಸ್ನ್ಯಾಕ್ಸ್ ಇಷ್ಟು ತೊಗೊಂಬಂದಿದ್ವಿ. ಜಾಂಗೀರೆಲ್ಲ ಕಟ್ಟಿಸ್ಕೊಂಬಂದಿದ್ವಿ, ಖಾರ, ಜಾಂಗೀರು, ಗೋಬಿ. ಹಾಗೆ ಫ್ರೆಂಡ್ಸ್, ಈ ಥರದೊಂದು ಸಣ್ಣ ಶಾಪಿಂಗ್ ಆಯಿತು ಜಾತ್ರೆಯಲ್ಲಿ ಅಂತಲೇ ಹೇಳ್ಬೋದು. ಅಂತೂ ಫ್ರೆಂಡ್ಸ್, ಮಳೇಲಿ ಚೆನ್ನಾಗಿ ನೆನ್ಕೊಂಡು ಜಾತ್ರೆಯಲ್ಲಿ ಶಾಪಿಂಗ್ ಮಾಡ್ಕೊಂಬಂದ್ವಿ. ಹಾಗೆ ಫ್ರೆಂಡ್ಸ್, ಅಲ್ಲಂತೂ ಮಳೆಯಿಂದ ಪಾಪ ಬಂದಿರ್ತಾರಲ್ಲ ಮಾರ್ಲಿಕ್ಕಂತ, ಅವ್ರ ಪರಿಸ್ಥಿತಿ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮತ್ತೊಂದು ವ್ಲಾಗ್ನೊಂದಿಗೆ. Bye, take care.